ಆಸ್ಪತ್ರೆಯಲ್ಲೇ ಅಡವಿ ಸಿದ್ದೇಶ್ವರ ಮಠದ ಉತ್ತರಾಧಿಕಾರಿ ಹೆಸರನ್ನ ಘೋಷಣೆ ಮಾಡಲಾಗಿದೆ. ಹುಬ್ಬಳ್ಳಿ ತಾಲೂಕಿನ ಮಂಟೂರಿನ ಅಡವಿ ಸಿದ್ದೇಶ್ವರ ಮಠದ ಪೀಠಾಧಿಪತಿ ಶಿವಲಿಂಗೇಶ್ವರ ಸ್ವಾಮೀಜಿಯವರ ಇಚ್ಛೆಯಂತೆ ಉತ್ತರಾಧಿಕಾರಿಯನ್ನ ನೇಮಕ ಮಾಡಲಾಗಿದೆ. ಮಠದ ಉತ್ತರಾಧಿಕಾರಿಯಾಗಿ ಇಂದೂಧರ ದೇವರ ಪೀಠಾರೋಹಣ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನಲ್ಲಿರುವಂತಹ ಗೇರುಕೊಪ್ಪದ ಇಂದೂಧರೇಶ್ವರ ಮಠದ ಪೀಠಾಧಿಪತಿ ಶಿವಲಿಂಗೇಶ್ವರ ಸ್ವಾಮೀಜಿ ಅನಾರೋಗ್ಯ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯ ತತ್ವಾದರ್ಶ ಆಸ್ಪತ್ರೆಗೆ ಅವರನ್ನು ದಾಖಲು ಮಾಡಲಾಗಿದೆ. ಆಸ್ಪತ್ರೆಯಲ್ಲೇ ಮಠದ ಉತ್ತರಾಧಿಕಾರಿಯಾಗಿ ಇಂದೂಧರ ದೇವರ ಪೀಠಾರೋಹಣ ಇವರನ್ನ ಹೆಸರನ್ನ ಘೋಷಣೆ ಮಾಡಲಾಗಿದೆ. 82 ವರ್ಷದ ಶಿವಲಿಂಗೇಶ್ವರ ಸ್ವಾಮೀಜಿಯವರಿಗೆ 5 ದಿನಗಳ ಹಿಂದೆ ಹೃದಯಾಘಾತ ಆಗಿತ್ತು. ಆಸ್ಪತ್ರೆಯ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನು ಮುಂದುವರಿಸಲಾಗಿದೆ. ಭಕ್ತರು ಆತಂಕಗೊಳ್ಳಬಾರ್ದು ಅಂತೇಳಿ ಒಂದು ಕಡೆಯಲ್ಲಿ ಮಠದ ಆಡಳಿತ ಮಂಡಳಿಯವರು ಕೂಡ ಈಗಾಗಲೇ ಭಕ್ತರನ್ನು ಸಂತೈಸುವಂಥ ಕೆಲಸವನ್ನು ಮಾಡಿದ್ದಾರೆ.
ಶಿವಲಿಂಗೇಶ್ವರ ಶ್ರೀ ಮುನಿಕುಮಾರ್ ನಿರಂಜನ ಪ್ರಣಾಮ ಸ್ವರೂಪಿಗಳಾದ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಅನಾರೋಗ್ಯದ ಕಾರಣ ಇವತ್ತಿನ ದಿವಸ ಮಂಟೂರು ಬಂಡವಾಳ ಗ್ರಾಮದಿಂದ ಬಂದಂಥ ಭಕ್ತರಿಂದ ಹಿಡಿದು ಆಮೇಲೆ ಬೊಮ್ಮನಹಳ್ಳಿ ಶ್ರೀಗಳು ಹಾಗೂ ರುದ್ರಾಕ್ಷಿ ಶ್ರೀಗಳು ಎಲ್ಲರೂ ಸೇರಿ ನಮ್ಮ ಶ್ರೀ ಶಿವಲಿಂಗೇಶ್ವರ ಸ್ವಾಮಿಗಳು ಅನಾರೋಗ್ಯದಿಂದ ಇದ್ದಿದ್ದರಿಂದ ಇವತ್ತು ನಮ್ಮ ಶ್ರೀ ಹಿಂದೂದರ ಮರಿದೇವರು ಅವರಿಗೆ ನಮ್ಮ ಮಂಟೂರು ಮಠ ಹಾಗೂ ಮಂಟೂರು ಬಂಡವಾಳ ಮಠ ಹಾಗೂ ಗೇರ್ಕೊಪ್ಪ ಬಪ್ಪಗೊಂಡಕೊಪ್ಪ ಮಠ ಹಾಗೂ ಬಳ್ಳಿಗಾವಿ ಅಲ್ಲಮ ಪ್ರಭು ಶೂನ್ಯ ಪೀಠದ ಅಧ್ಯಕ್ಷರಾದ ನಮ್ಮ ಶಿವಲಿಂಗೇಶ್ವರ ಸ್ವಾಮಿಗಳು ಈಗ ಹಾಲಿ ಅಧ್ಯಕ್ಷರು, ಅಲ್ಲಮ ಪ್ರಭುದೇವರ ಗದ್ದಿಗೆ ಮಠದ ಅಧ್ಯಕ್ಷರು, ಆ ಬಳ್ಳಿಗಾವಿ ಮಠ ಆಮೇಲೆ ಗೇರ್ಕೊಪ್ಪ ಮಠ.
ಇವತ್ತಿನ ದಿವಸ ನಮ್ಗೆ ನಮ್ಮ ಗುರುಗಳು, ನಾವು ಸಣ್ಣವರಿದ್ದಾಗಿಂತನೂ, ನಾವು 8ನೇ ಕ್ಲಾಸ್ ಇದ್ದಾಗಿಂತನೂ ನಾವು ಗುರುಗಳ ಸೇವೆ ಮಾಡ್ಕೊತಾನೆ ಇದೀವಿ. ನಾವು ಭಾಳ ಸಣ್ಣವರಿದ್ದಾಗಿಂತನೂ ಗುರುಗಳ ಸೇವೆ ಮಾಡ್ಕೊತಾನೆ ಇದೀವಿ. ಗುರುಗಳು ನಾವು 8ನೇ ಕ್ಲಾಸ್ ಇದ್ದಾಗ ನಮ್ಮ ಮಂಟೂರು ಶಾಲೆ ಒಳಗೆ ನಾವು ಅಲ್ಲೇ ನಮ್ಮದೇ ಮಠದ ಸ್ಕೂಲ್ ಇದೆ, ಅಲ್ಲೇ ಸ್ಕೂಲಲ್ಲೇ ನಮ್ಮನ್ನ ನಮ್ಮ ಗುರುಗಳು ಅಲ್ಲಿ ನಮ್ಮನ್ನು ನೀವು ಅಧ್ಯಯನ ಮಾಡೋದಕ್ಕೆ ಮರಿದೇವ್ರಾಗ್ರಿ, ನಮ್ಮ ಸ್ವಾಮಿಗಳಾಗ್ರಿ ಅಂಥೇಳಿ ನಮ್ಮ ಗುರುಗಳು ನಮ್ಮನ್ನು ಬಿಟ್ಟಿದ್ದರು. ತದನಂತರ ಅವರು ನಮ್ಮ ಗುರುಗಳು ನೀವು ಶಿವಯೋಗ ಮಂದಿರ ಅಂತ ಐತಿ, ಹಾನಗಲ್ ಕುಮಾರ ಸ್ವಾಮಿಗಳು ಸ್ಥಾಪಿಸಿದ್ದು, ಆ ಶಿವಯೋಗ ಮಂದಿರದೊಳಗೆ ನೀವು ಓದ್ಬೇಕಂಥೇಳಿ ಅಲ್ಲಿ ಒಂದು 4-5 ವರ್ಷ ಶಿವಯೋಗ ಮಂದಿರದೊಳಗೆ ನಮ್ಮ ಗುರುಗಳು ನಮ್ಮನ್ನು ಶಿವಯೋಗ ಮಂದಿರದೊಳಗೆ ಇಟ್ಟರು. ಈಗೂ ಅಲ್ಲಿ ಈಗ ನಾವು ಮೈಸೂರೊಳಗೆ JSS ಮಠದೊಳಗೆ ಈಗೂ ಕೂಡ ಅಧ್ಯಯನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.